ಇನ್ನು ಇದೆಲ್ಲದರ ಜೊತೆಗೆ ದೆಹಲಿಗೆ ಹೋಗ್ತಾರಾ ಸಿ ಎಂ? ಸಿ ಎಂ ಮತ್ತು ಡಿ ಸಿ ಎಂ ಹದಿನಾಲ್ಕನೇ ತಾರೀಕು ದಿಲ್ಲಿಗೆ ಹೋಗ್ತಾರಾ? ಈ ಒಂದು ಪ್ರಶ್ನೆ ಈಗ ಎದ್ದಿದೆ. C M, D C M ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಶಾಸಕರು ದೆಹಲಿಗೆ ಹೋಗ್ತಾರೆ ಅನ್ನುವಂಥ ಸುದ್ದಿ. ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಬೆಳಗ್ಗೆ C M, D C M ಹೋಗ್ತಾರೆ. ಅಲ್ಲಿ ಮತಗಳ್ಳತನ ಅಭಿಯಾನ ಇದೆಯಲ್ಲ, ಅದರ ಹೋರಾಟದಲ್ಲಿ ಇವರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಅವರ ಜೊತೆಗೆ ಒಂದಷ್ಟು ಜನ ಶಾಸಕರುಗಳು ಕೂಡ ಹೋಗ್ತಾರೆ, ಕೆಲವೊಂದಷ್ಟು ಜನ ಮಂತ್ರಿಗಳು ಕೂಡ ಹೋಗ್ತಾರೆ. ಇದು ಇಂಥ ಸಂದರ್ಭದಲ್ಲಿ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಬರೀ ಮತಗಳಿವಿನ ಬಗ್ಗೆ ಚರ್ಚೆ ಆದರೆ ಅದು ಚರ್ಚೆ ಅಲ್ವೇ ಅಲ್ಲ, ಬೇರೆ ಬೇರೆ ಚರ್ಚೆಗಳು ಕೂಡ ಆಗುವಂಥದ್ದು ನಿಶ್ಚಿತ ಅಂತ ರಾಜಕೀಯದ ಪಡಸಾಲಿನಲ್ಲಿ ಮಾತುಗಳು ಕೇಳಿಬರ್ತಾ ಇವೆ. ಚರ್ಚೆ ಆಗುತ್ತೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂಗೆ. ಮತಗಳ್ಳತನ, ಅದರಲ್ಲೂ ಈ ಬಿಹಾರದ ಚುನಾವಣೆಯನ್ನು ಹೀನಾಯವಾಗಿ ಸೋತಾದ್ಮೇಲೆ ಅದು ಅದು ಅದಕ್ಕೊಂದು ಅರ್ಥ ಇಲ್ಲ ಅದಕ್ಕೆ. ಹೌದಾ, ನೀವೇನು ಡೆಲ್ಲಿಗೆ ಹೋಗ್ತೀರಂತ ಹೌದಾ ಅಂತ ಸಿ ಎಂ ಕೇಳಿದ್ದೆ ತಪ್ಪಾಯಿತು. ಸಿ ಎಂ ಮಾಧ್ಯಮದವರ ಮೇಲೆ ಸಿಡಿಮಿಡಿ ಆಗ್ಬಿಟ್ರು. ಯಾರೂ ಕರೆದಿಲ್ಲ, ಯಾರೂ ಮಾಡಿಲ್ಲ, ಸುಮ್ಮನೆ ಯಾಕೆ ಕೇಳ್ತೀರಿ ಇದನ್ನೆಲ್ಲ ಅಂತ ಕೇಳಿದ್ರು ಸಿದ್ದರಾಮಯ್ಯ. ನಿಮಗೆ ಹೇಳಿದಾರಾ, ಹೇಳಿದಾರೇನ್ರಿ ಅಂತ ಕೂಡ ಗದರಿದರು.
ಏಯ್, ಯಾರು ಕರೆದಿಲ್ಲ ಮಾಡಿಲ್ಲ, ಸುಮ್ಮನೆ ನೀವು ಕೇಳ್ತೀರಲ್ಲ. ನಿಮ್ಗೆ ಹೇಳಿದಾರ? ಹಾ, ನಿಮ್ಗೆ ಹೇಳಿದಾರೇನ್ರಿ? ಸುಮ್ಮನೆ ಕೇಳ, ಹತ್ತೊಂಬತ್ತನೇ ತಾರೀಕು ಕರೆದಿದ್ದಾರ ಅಂತ ನೀನೇ ಹೇಳ್ತೀಯ. ಏಯ್, ಯಾರು ಕರೆದಿಲ್ಲ ಮಾಡಿಲ್ಲ, ಸುಮ್ಮನೆ ನೀವು ಕೇಳ್ತೀರಲ್ಲ. ನಿಮ್ಗೆ ಹೇಳಿದಾರ? ಹಾ, ನಿಮ್ಗೆ ಹೇಳಿದಾರೇನ್ರಿ? ಸುಮ್ಮನೆ ಕೇಳ, ಹತ್ತೊಂಬತ್ತನೇ ತಾರೀಕು ಕರೆದಿದ್ದಾರ ಅಂತ ನೀನೇ ಹೇಳ್ತೀಯ.
ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ನೋಡ್ತಾ ಇದ್ದೀವಿ ಏನು ಅಂದರೆ ಕೆಲವರು ಬ್ರೇಕ್ಫಾಸ್ಟಿಗೆ ಸೇರ್ತಾರೆ, ಕೆಲವರು ಡಿನ್ನರಿಗೆ ಸೇರ್ತಾರೆ, ಕೆಲವರು ಡಿನ್ನರಿಗೆ ಸೇರಿದ್ರು ಅಂದರೆ ಕೆಲವರು ಬ್ರೇಕ್ಫಾಸ್ಟಿಗೆ ಸೇರ್ತಾರೆ. ಸೊ ಹೀಗೆ ಈ ಮೇಲಿಂದ ಮೇಲೆ ಮೀಟಿಂಗ್ಗಳಾಗ್ತಾನೆ ಇವೆ. ಇದು ಊಟದ ಹೆಸರಲ್ಲಿ ಸೇರ್ತಾರೆ, ಮೀಟಿಂಗ್ ಮಾಡ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಇವರು ದಿಲ್ಲಿಗೂ ಕೂಡ ಹೋಗ್ತಾರೆ ಅಂತ. ಆದರೆ ಸಿ ಎಂ ಕೇಳಿದಂಥ ಸಂದರ್ಭದಲ್ಲಿ ಸಿ ಎಂ ಗರಂ ಆದರು. ಆದರೆ ಹೋಗುವಂಥದ್ದು ಕೂಡ ನಿಶ್ಚಿತ ಅಂತ ಮೂಲಗಳು ಹೇಳ್ತಾ ಇವೆ. ನಿಜನಾ?
ಹೌದು ರಂಗನಾಥ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮಾಧಾನವಾಗಿ ಉತ್ತರ ಕೊಟ್ಟು ಮೂರು ದಿನಗಳಾಯ್ತು. ಅವರು ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಗರಂ ಆಗುವಂತ ರೀತಿಯಲ್ಲಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಪದೇ ಪದೇ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆ ಅವರಿಗೆ ಎದುರಾಗ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಅವರು ಸಾಕಷ್ಟು ಸಿಟ್ಟಿಗೆದ್ದೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಈಗ ಹದಿನಾಲ್ಕನೇ ತಾರೀಕು ಅಂದ್ರೆ ನಾಡಿದ್ದು ಭಾನುವಾರ ದೆಹಲಿಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೋಗುವಂತದ್ದು ಖಚಿತ ಆಗಿದೆ. ವೋಟ್ ಚೋರಿ ಅಭಿಯಾನವನ್ನ ಎಐಸಿಸಿಯ ನಾಯಕರು ಬೃಹತ್ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲಿಯೇ ಒಂದು ವೋಟ್ ಚೋರಿಯ ವಿರುದ್ಧದ ಅಭಿಯಾನವನ್ನ, ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕದಿಂದ ಲೆಕ್ಕಾಚಾರದ ಪ್ರಕಾರ ಸುಮಾರು ಹತ್ತು ಸಾವಿರ ಜನ ಹೋಗಬೇಕು ಅಂತೇಳಿ ಪ್ರಾಥಮಿಕ ಚರ್ಚೆಯಾಗಿತ್ತು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಅಷ್ಟು ಜನ ಹೋಗುವಂಥದ್ದು ಅನುಮಾನ. ಹೀಗಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭಾನುವಾರ ಬೆಳಗ್ಗೆ ಬೆಂಗಳೂರಿನಿಂದ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಅವತ್ತೇ ವೋಟ್ ಚೋರಿ ಅಭಿಯಾನದಲ್ಲಿ ಭಾಗಿಯಾಗಿ ಮತ್ತೆ ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ಮುಖ್ಯಮಂತ್ರಿಗಳ ಜೊತೆಗೆ ಇಪ್ಪತ್ತು ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರು ಪ್ರಯಾಣ ಬೆಳೆಸುವಂತದ್ದು ಕೂಡ ಖಚಿತ ಆಗಿದೆ. ವೋಟ್ ಚೋರಿ ಅಭಿಯಾನದಲ್ಲಿ ಕರ್ನಾಟಕದ ಪಾತ್ರ ಕೂಡ ಸಾಕಷ್ಟಿದೆ. ಈ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ದು ಅಥವಾ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದು ಕರ್ನಾಟಕದ ವಿಧಾನಸಭಾ ಕ್ಷೇತ್ರವನ್ನೇ ಒಂದು ಉದಾಹರಣೆಯಾಗಿ ಇಟ್ಕೊಂಡು, ಇದೇ ಕಾರಣಕ್ಕೋಸ್ಕರ ಕರ್ನಾಟಕದ ಒಂದು ಉದಾಹರಣೆಯನ್ನ ಮುನ್ನೆಲೆಗೆ ತಂದಂತ ಕಾರಣಕ್ಕೋಸ್ಕರವೇ ಕರ್ನಾಟಕದ ಪಾತ್ರವೂ ಕೂಡ ಅದರಲ್ಲಿ ಹೆಚ್ಚಾಗಿರ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಶಾಸಕರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ದೆಹಲಿಗೆ ಪ್ರಯಾಣ ಬೆಳೆಸುವಂತದ್ದು ಖಚಿತ ಆಗಿದೆ. ಆದ್ರೆ ಅಲ್ಲಿ ಹೋದ ಬಳಿಕ ಹೈಕಮಾಂಡ್ನ ನಾಯಕರನ್ನ ನಾಯಕತ್ವದ ವಿಚಾರಕ್ಕೆ ಭೇಟಿ ಆಗ್ತಾರಾ ಅನ್ನುವಂಥ ಅನುಮಾನಗಳಿದಾವೆ. ಯಾಕೆಂದ್ರೆ DK Shivakumar ಅವರು ಹೈಕಮಾಂಡ್ನ ನಾಯಕರನ್ನ ಭೇಟಿಯಾಗೋದಕ್ಕೆ ಉತ್ಸುಕರಾಗಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರು ಅಷ್ಟು ಉತ್ಸಾಹದಿಂದ ಹೈಕಮಾಂಡ್ನ ನಾಯಕರನ್ನ ಭೇಟಿಯಾಗೋದಕ್ಕೆ ಯಾವುದೇ ರೀತಿಯ ಆಸಕ್ತಿಯನ್ನ ತೋರಿಸ್ತಾ ಇಲ್ಲ. ಹೇಗಿದ್ರೂ ಕೂಡ ಅಧಿವೇಶನ ಮುಗಿದ ಬಳಿಕ ಒಂದು ಸುತ್ತಿನ ಚರ್ಚೆ ಇರುವಂತಹ ಹಿನ್ನೆಲೆಯಲ್ಲಿ ಬಹುತೇಕ ನಾಡಿದ್ದು ಭೇಟಿಯಾಗುವಂತಹ ದೆಹಲಿಯ ಪ್ರವಾಸ ಕೇವಲ ವೋಟ್ ಚೋರಿ ಅಭಿಯಾನಕ್ಕೆ ಮಾತ್ರ ಸೀಮಿತ ಆಗುತ್ತಾ ಅಥವಾ ಕೆ ಸಿ ವೇಣುಗೋಪಾಲ್, ಸುರ್ಜೇವಾಲಾ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿ ಕೂಡ ರಾಜ್ಯದ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೆಯುತ್ತಾ ಅನ್ನುವಂಥದ್ದು ಸಹಜವಾದಂತಹ ಕುತೂಹಲವನ್ನ ಮೂಡಿಸ್ತಾ ಇದೆ ರಂಗನಾಥ.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.